ಚಾಣಕ್ಯ ನೀತಿ ಆಚಾರ್ಯ ಚಾಣಕ್ಯರು ತಮ್ಮ ಚಾಣಕ್ಯ ನೀತಿಯಲ್ಲಿ ಇಂತಹ ಕೆಲವು ವಿಷಯಗಳನ್ನು ತಿಳಿಸಿದ್ದು ಈ ವಿಚಾರಗಳನ್ನು ಎಲ್ಲರೂ ತಿಳಿದುಕೊಳ್ಳಲೇಬೇಕಾದದ್ದು ತುಂಬಾ ಮುಖ್ಯ ಜೀವನದಲ್ಲಿ ನಾವು ಯಶಸ್ಸನ್ನು ಸಾಧಿಸಬೇಕಾದರೆ ಯಾವೆಲ್ಲ ಅಭ್ಯಾಸಗಳಿಂದ ನಾವು ದೂರವಿರಬೇಕು ಎಂಬುದನ್ನು ನೋಡೋಣ ಚಾಣಕ್ಯ ನೀತಿಯು ಯಶಸ್ಸಿನ ಮೂಲ ಮಂತ್ರವನ್ನು ಕಲಿಸುವ ಆಚಾರ್ಯ ಚಾಣಕ್ಯ ನೀತಿಗಳ ಸಂಗ್ರಹವಾಗಿದೆ ಚಾಣಕ್ಯ ನೀತಿಯ ಪ್ರಕಾರ ಒಬ್ಬ ವ್ಯಕ್ತಿಯ ಅಭ್ಯಾಸಗಳಿಂದಾಗಿ ಅವರು ಎಷ್ಟೇ ವಿದ್ಯಾವಂತರಾಗಿದ್ದರೂ ಮೂರ್ಖರೆನಿಸಿಕೊಳ್ಳುತ್ತಾರೆ ವ್ಯಕ್ತಿಯ ಯಾವೆಲ್ಲ ಅಭ್ಯಾಸಗಳು ಮೂರ್ಖತನದ ಹಾದಿಯೆಂದರೆ ಹಿಂದೆ ಮುಂದೆ ಯೋಚಿಸದೆ ವರ್ತಿಸುವುದು ಚಾಣಕ್ಯ ನೀತಿಯ ಪ್ರಕಾರ ಒಬ್ಬ ವ್ಯಕ್ತಿ ಹಿಂದೆ ಮುಂದೆ ಯೋಚಿಸದೆ ಅದರ ಬಗ್ಗೆ ಸರಿಯಾಗಿ ತಿಳಿಯದೆ ಕೆಲಸ ಮಾಡುವುದರಿಂದ ಅದರಲ್ಲಿ ಅವನು ವಿಫಲತೆಯನ್ನು ಎದುರಿಸುತ್ತಾನೆ ಸಮಾಜದಲ್ಲಿ ಇಂತಹ ವ್ಯಕ್ತಿಯನ್ನು ಮೂರ್ಖನೆಂದು ಪರಿಗಣಿಸಲಾಗುತ್ತದೆ ಏಕೆಂದರೆ ನಾವು ಯಾವುದೇ ಕೆಲಸವನ್ನು ಮಾಡುವ ಮೊದಲ ಅದರ ಆ ಲಾಭ ನಷ್ಟವನ್ನು ಸರಿಯಾಗಿ ಪರಿಶೀಲಿಸಬೇಕು ಅದರ ಅನಾನುಕೂಲಗಳ ಬಗ್ಗೆ ಕೂಡ ಸರಿಯಾಗಿ ತಿಳಿದುಕೊಂಡು ವರ್ತಿಸುವುದು ಉತ್ತಮವೆಂದು ಚಾಣಕ್ಯರು ಹೇಳಿದ್ದಾರೆ ಎರಡನೆಯದು ಇತರರಿಗೆ ಅವಮಾನವನ್ನು ಮಾಡುವುದು ಯೋಚಿಸದೆ ಇತರರನ್ನು ಅವಮಾನಿಸುವವರು ಮತ್ತು ಕೇವಲ ತಾವು ಮಾತ್ರ ಗೌರವವನ್ನು ತೆಗೆದುಕೊಳ್ಳಲು ಅರ್ಹರು ಎಂಬ ಎಂದು ಪರಿಗಣಿಸುವಂತಹ ಜನರು ಸಮಾಜದಲ್ಲಿ ಎಂದಿಗೂ ಗೌರವವನ್ನು ಪಡೆದುಕೊಳ್ಳುವುದಿಲ್ಲ ಎಂದು ಚಾಣಕ್ಯರು ಹೇಳುತ್ತಾರೆ ಇಂತಹ ಜನರು ಚಾ ಚಾಣಕ್ಯರು ಮೂರ್ಖರು ಎಂದಿದ್ದಾರೆ ಜನರು ಎಷ್ಟೇ ಓದಿದ್ದರೂ ಇತರರಿಗೆ ಅವಮಾನ ಮಾಡುವ ವಿಚಾರದಲ್ಲಿ ಒಂದಿಷ್ಟು ಯೋಚನೆ ಮಾಡುವುದು ಉತ್ತಮವಾಗಿದೆ ಮೂರನೆಯದು ಇತರರನ್ನು ಕೀಳಾಗಿ ಕಾಣುವುದು ಆಚಾರ್ಯ ಚಾಣಕ್ಯರು ಯಾವ ವ್ಯಕ್ತಿ ತಾನೇ ಇತರರಿಗಿಂತ ಜ್ಞಾನವುಳ್ಳವನು ಮತ್ತು ಬುದ್ಧಿವಂತನೆಂದು ಪರಿಗಣಿಸುತ್ತಾನೋ ಅವನು ಮೂರ್ಖನಾಗಿರುತ್ತಾನೆ ಎಂದು ಹೇಳಿದ್ದಾರೆ ಸಮಾಜದಲ್ಲಿ ಇಂತಹ ವ್ಯಕ್ತಿಯ ಮಾತುಗಳಿಗೆ ಎಂದಿಗೂ ಗೌರವ ಸಿಗುವುದಿಲ್ಲ ಎಂದು ಹೇಳಿದ್ದಾರೆ ಹಾಗೂ ಇವರ ಮಾತುಗಳಿಗೆ ಇವರ ವರ್ತನೆಗೆ ಗೌರವವನ್ನು ನೀಡುವ ಅವಶ್ಯಕತೆಯೂ ಇಲ್ಲವೆಂದು ಹೇಳಿದ್ದಾರೆ ತಮ್ಮನ್ನು ತಾವು ಹೊಗಳಿಕೊಳ್ಳುವುದು ಆಚಾರ್ಯ ಚಾಣಕ್ಯರು ಹೇಳಿರುವ ಪ್ರಕಾರ ಸಮಾಜದಲ್ಲಿ ನಮ್ಮಷ್ಟು ಶ್ರೇಷ್ಠರು ಯಾರೂ ಇಲ್ಲವೆಂದು ಅಂದುಕೊಳ್ಳುವುದು ನಾವೇ ತಾವೇ ಸಮಾಜದಲ್ಲಿ ಶ್ರೇಷ್ಠರು ಎಂದು ಬೀಗುವವರನ್ನು ಮೂರ್ಖರೆಂದು ಹೇಳಲಾಗಿದೆ ತಮ್ಮನ್ನು ತಾವು ಹೊಗಳಿಕೊಳ್ಳುವ ಜನರಿಗೆ ಸಮಾಜದಲ್ಲಿ ಎಂದಿಗೂ ಗೌರವ ದೊರೆಯುವುದಿಲ್ಲ ಆದ್ದರಿಂದ ನಿಮ್ಮನ್ನು ನೀವು ಹೊಗಳಿಕೊಳ್ಳುವ ಬದಲು ಇತರರಿಗೆ ನಿಮ್ಮನ್ನು ಹೊಗಳಲು ಅವಕಾಶವನ್ನು ನೀಡಿ ಎಂದಿದ್ದಾರೆ ತಮ್ಮನ್ನು ತಾವು ಬುದ್ಧಿವಂತರೆನಿಸಿಕೊಳ್ಳುವುದು ತನ್ನನ್ನು ತಾನು ಬುದ್ಧಿವಂತ ಎಂದು ಪರಿಗಣಿಸುವವನು ಮತ್ತು ಹೊಸದನ್ನು ಅರ್ಥ ಮಾಡಿಕೊಳ್ಳಲು ಪ್ರಯತ್ನಿಸದ ವ್ಯಕ್ತಿಯು ಸಮಾಜದಲ್ಲಿ ದೊಡ್ಡ ಮೂರ್ಖ ನೆನೆಸಿಕೊಳ್ಳುತ್ತಾನೆ ಎಂದು ಚಾಣಕ್ಯರು ಹೇಳಿದ್ದಾರೆ ಏಕೆಂದರೆ ಹೊಸದನ್ನು ಕಲಿಯುವುದರಿಂದ ನಿಮ್ಮ ಜ್ಞಾನ ಹೆಚ್ಚಾಗುತ್ತದೆ ಮತ್ತು ಯಾರೂ ನಿಮ್ಮನ್ನು ಮೋಸಗೊಳಿಸಲು ಸಾಧ್ಯವಿಲ್ಲ ಎಂದು ಹೇಳಿದ್ದಾರೆ ಪ್ಲೀಸ್ ಮಾಹಿತಿ ಇಷ್ಟವಾದಲ್ಲಿ ಲೈಕ್ ಮಾಡಿ ಶೇರ್ ಮಾಡಿ ಸಬ್ಸ್ಕ್ರೈಬ್ ಮಾಡಿ ಕನ್ನಡಿಗರನ್ನು ಬೆಳೆಸಿ ಧನ್ಯವಾದಗಳು